ಡಾಕ್ಟರ್ ಇಸಿ ನಿಂಗರಾಜಗೌಡ ಫೌಂಡೇಶನ್ ವತಿಯಿಂದ ಆಯೋಜಿಸಿದ್ದ ಸ್ವಾಮಿ ವಿವೇಕಾನಂದ ಜಯಂತಿ, ರಾಷ್ಟ್ರೀಯ ಯುವ ದಿನ ಪ್ರಯುಕ್ತ ಗರ್ಭಿಣಿ, ಬಾಣಂತಿ ಮತ್ತು ಅಗತ್ಯವುಳ್ಳವರಿಗೆ ಪೌಷ್ಟಿಕ ಆಹಾರ ವಿತರಣೆ ನಗರದಲ್ಲಿರುವ ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ ಬಳಿ ಇರುವ ಮಮತೆಯ ಮಡಿಲು ನಿತ್ಯ ದಾಸೋಹ ಕೇಂದ್ರದಲ್ಲಿ ನಡೆಯಿತು. ಮೈಸೂರು ವಿವಿ ಸಿಂಡಿಕೇಟ್ ಮಾಜಿ ಸದಸ್ಯ ಡಾಕ್ಟರ್ ಇಸಿ ನಿಂಗರಾಜಗೌಡ ಚಾಲನೆ ನೀಡಿ ಮಾತನಾಡಿ, ಸ್ವಾಮಿ ವಿವೇಕಾನಂದರು ವಿಶ್ವ ಪರ್ಯಟನೆ ಮಾಡಿದ ನಂತರ ಅವರು ಹೇಳಿದ್ದೇ ವೇದಾಂತ, ತತ್ವಜ್ಞಾನ, ಯೋಗ, ವಿಜ್ಞಾನ, ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಆಧ್ಯಾತ್ಮಿಕ ವಿಚಾರಗಳು ಲೋಕ ಕಲ್ಯಾಣಾರ್ಥವಾಗಿವೆ. ಹಸಿವಾದವರಿಗೆ ಅನ್ನ ದಾಸೋಹ ಮಾಡಿ ನಂತರ ತತ್ವಜ್ಞಾನ ವಿಚಾರಗಳು ಪರಿವರ್ತನೆಗೆ ಸಾಧ್ಯವಾಗುತ್ತವೆ ಎಂಬ ಮಾತುಗಳನ್ನು ಸ್ಮರಿಸಿದರು. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ರಾಮಕೃಷ್ಣ ಮಿಷನ್ ಸ್ಥಾಪನೆ ಮಾಡಿ ಅನ್ನ, ಅಕ್ಷರ, ಅರಿವು, ಆಧ್ಯಾತ್ಮಿಕ ವಿಚಾರಗಳನ್ನ ಸ್ವಾಮಿ ವಿವೇಕಾನಂದರು ಬೋಧಿಸ್ತಾ ಇದ್ರು. ನಂತರ ಎಲ್ಲಾ ರಾಮಕೃಷ್ಣ ಮಿಷನ್ಗಳಲ್ಲಿ ಮೊದಲು ಅನ್ನದಾಸೋಹ, ನಂತರ ಶಿಕ್ಷಣ ನೀಡಿ ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಲು ಮಾರ್ಗದರ್ಶನ ನೀಡಲಾಗ್ತಾ ಇದೆ ಎಂದರು. ಯೋಗಿ ಪುರುಷ ಸ್ವಾಮಿ ವಿವೇಕಾನಂದರು ಎಲ್ಲಾ ಕ್ಷೇತ್ರಗಳಲ್ಲೂ ಸೇವೆ ಸಲ್ಲಿಸಿ ಬೋಧನೆ ನೀಡಿದ್ದಾರೆ. ಮಹಿಳೆಯರ ಸಬಲೀಕರಣ, ಶಿಕ್ಷಣ, ವೈಜ್ಞಾನಿಕ ವಿಜ್ಞಾನ, ಮಾಹಿತಿ ತಂತ್ರಜ್ಞಾನ ಬೆಳೆಯಲು ಜಗತ್ತಿಗೆ ಬೇಕಾದ ಆಲೋಚನೆಗಳನ್ನು ಪಠಿಸಿದ್ದಾರೆ ಅಂತ ನುಡಿದರು.
ಸ್ವಾಮಿ ವಿವೇಕಾನಂದರು ಇಡೀ ವಿಶ್ವದ ಪರ್ಯಟನೆ ಮಾಡಿದ ನಂತರ ಅವರು ಹೇಳಿದ್ದೇ ವೇದಾಂತ, ತತ್ವಜ್ಞಾನ, ಯೋಗದ ಜೊತೆಗೆ ಯಾರು ಹಸ್ತಿರ್ತಾರೆ ಅವ್ರಿಗೆ ಅನ್ನವನ್ನು ಕೊಡಬೇಕು, ಯಾರು ಅದಕ್ಕೆ ಅರ್ಹರಿರ್ತಾರೆ ಅವ್ರಿಗೆ ದಾನವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮೊದಲು ಹೊಟ್ಟೆ ತುಂಬಿದ್ರು ಮಾತ್ರ ನಿಮ್ಮ ತತ್ವಜ್ಞಾನ ಆಗಲಿ ಭಾಷಣ ಆಗಲಿ ಕೇಳ್ತಾರೆ. ಹಾಗಾಗಿ ಹಸ್ದವ್ರಿಗೆ ಫಸ್ಟ್ ಅನ್ನ ಅನ್ನ ಕೊಡಬೇಕು ಅಂಥೇಳಿ ಕೆಲಸ ಮಾಡಿದವರು. ಅವ್ರು ಸಾವಿರದ ಎಂಟುನೂರ ತೊಂಬತ್ತೇಳರ ರಾಮಕೃಷ್ಣ ಮಿಷನ್ ಪ್ರಾರಂಭ ಮಾಡಿದ ನಂತರ ರಾಮಕೃಷ್ಣ ಮಿಷನ್ನ ಎಲ್ಲ ಮಠಗಳಲ್ಲಿ, ಶಾಖೆಗಳಲ್ಲಿ ಮೊದಲು ಹಸ್ದವ್ರಿಗೆ, ಅಲ್ಲಿ ಬಂದಂಥವ್ರಿಗೆ ಊಟ ಕೊಟ್ಟು ಅನಂತರ ಅವರ ಕಷ್ಟ ಸುಖವನ್ನು ಆಲಿಸುವಂಥ ಕೆಲಸವನ್ನು ಮಾಡಿದರು. ಇವತ್ತು ಅವರಿಂದ ಪ್ರೇರಣೆ ಪಡೆದಂಥ ನಾನು ಸೇರಿದಂತೆ ಹಲವಾರು ಸಂಘಟನೆಗಳು ಇವತ್ತು ದೇಶದಲ್ಲದಂತೆ ಇಡೀ ವಿಶ್ವದ ಬೇರೆ ಬೇರೆ ದೇಶಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾವೆ. ಅವರು ಯಾರು ಹಸ್ತಿರ್ತಾರೋ ಅವ್ರಿಗೆ ಅನ್ನವನ್ನು ನೀಡುವಂಥದ್ದು, ಶಿಕ್ಷಣವನ್ನು ನೀಡುವಂಥದ್ದು, ಎಲ್ಲ ಕ್ಷೇತ್ರದಲ್ಲೂ ಸ್ವಾಮಿ ವಿವೇಕಾನಂದರು ಕೆಲಸ ಮಾಡಿದರು. ಮಹಿಳೆಯರ ಶಿಕ್ಷಣ, ಮಹಿಳೆಯರ ಸಬಲೀಕರಣ, ಮಾಹಿತಿ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಬೆಳೀಬೇಕು ಅನ್ನೋ ಕಾರಣಕ್ಕೋಸ್ಕರ ಅವತ್ತೇ ಮೈಸೂರಿನ ಒಡೆಯರವ್ರನ್ನ ಮನವೊಲಿಸಿ ಬೆಂಗಳೂರಿನಲ್ಲಿ ಟಾಟಾ ಸಂಸ್ಥೆ ಜೊತೆಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸನ್ನು ಪ್ರಾರಂಭ ಮಾಡಿದರು. ಅನಂತರ ಇದು ಎಚ್ ಎ ಎಲ್ ಆಯಿತು. ಇವತ್ತು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಇಸ್ರೋ ಇಷ್ಟು ಬೆಳೆದಿದೆ ಅಂತಂದರೆ ಅವತ್ತು ಸ್ವಾಮಿ ವಿವೇಕಾನಂದರ ದೂರದೃಷ್ಟಿ. ಹಾಗಾಗಿ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಪ್ರಾರಂಭ ಮಾಡಿದ್ರಿಂದಾಗಿ ಇವತ್ತು ದೇಶದಲ್ಲದಂತೆ ಹೊರದೇಶಗಳು ಕೂಡ ಉಚ್ಚ ಉನ್ನತ ಶಿಕ್ಷಣ, ಅದೇ ರೀತಿ ಹಸ್ದವ್ರಿಗೆ ಅನ್ನ ನೀಡುವಂಥ, ಅವ್ರಿಗೆ ಮನಃಶಾಂತಿಯನ್ನು ನೀಡುವಂಥ, ಆಧ್ಯಾತ್ಮಿಕತೆ ನೀಡುವಂಥ, ಭಾರತ ಏನು ವಿಶ್ವಗುರು ಆಗಬೇಕು ಅನ್ನೋ ಕನಸನ್ನ ಕಂಡಿದ್ರು. ಅದು ಇವತ್ತಿನ ಮಾನ್ಯ ಪ್ರಧಾನಮಂತ್ರಿಯವರ ಆದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅವರು ನರೇಂದ್ರರೇ, ಇವರು ನರೇಂದ್ರ ಅವರೇ, ಇವತ್ತು ಸಾಕಾರಗೊಳ್ಳುವಂಥ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಯಾಕಂದರೆ ವಿದೇಶಗಳಲ್ಲಿ ಹೋದಂಥ ಸಂದರ್ಭದಲ್ಲಿ ಭಾರತಕ್ಕೆ ಕೊಡುವಂಥ ಗೌರವ, ಭಾರತ ಅಂದ ತಕ್ಷಣ ಅವರು ನಾವು ಯಾರೇ ಹೋದರೂ ಕೂಡ ಅವರು ನಮಗೆ ವೇದ ವಿಜ್ಞಾನ ಗೊತ್ತಿದೆ, ಯೋಗ ಗೊತ್ತಿದೆ, ಆಧ್ಯಾತ್ಮಿಕ ಗೊತ್ತಿದೆ, ಮಹಾಭಾರತ ರಾಮಾಯಣದ ಬಗ್ಗೆ ತಿಳುವಳಿಕೆ ಇದೆ ಅಂತೇಳಿ ಅಂದ್ಕೊಳ್ತಾರೆ. ಹಾಗಾಗಿ ಮೈಸೂರಿನಲ್ಲಿದ್ದಂಥ ರಾಷ್ಟ್ರಕವಿ ಕುವೆಂಪು ಅವರು ಕೂಡ ಸ್ವಾಮಿ ವಿವೇಕಾನಂದರಿಂದ ಮತ್ತು ರಾಮಕೃಷ್ಣ ಪರಮಹಂಸರಿಂದ ಪ್ರಭಾವಿತರಾಗಿಗೊಂಡವರು. ಅವ್ರ ಬಗ್ಗೆ ಕೂಡ ಸ್ವಾಮಿ ವಿವೇಕಾನಂದರ ಬಗ್ಗೆ ಒಳ್ಳೆಯ ಪುಸ್ತಕವನ್ನು ಬರೆದಿದ್ದಾರೆ. ಅವರ ಇಡೀ ಸಾಹಿತ್ಯದಲ್ಲಿ, ಸಾಹಿತ್ಯ ಕೃಷಿಯಲ್ಲಿ, ಕುವೆಂಪು ಅವರ ಸಾಹಿತ್ಯ ಕೃಷಿಯಲ್ಲಿ ರಾಮಕೃಷ್ಣ ಮಿಷನ್ನ ಸ್ವಾಮಿ ವಿವೇಕಾನಂದರ, ರಾಮಕೃಷ್ಣ ಪರಮಹಂಸರ, ಸೋದರಿ ನಿವೇದಿತವರ ಪ್ರಭಾವವನ್ನು ನಾವು ಕಾಣ್ತೇವೆ. ಹಾಗಾಗಿ ಇವತ್ತು ಈ ಆಸ್ಪತ್ರೆಯ ಆವರಣದಲ್ಲಿ ಏನು ಪ್ರತಿ ದಿವಸ ಮಂಗಲ ಯೋಗೇಶ್ ಅವರ ಪರಿಸರ ಸಂಸ್ಥೆಯಿಂದ ನಡೆಸ್ತಾ ಇದ್ದಾರೆ, ನಾವು ಕೂಡ ಪ್ರತಿ ತಿಂಗಳು ಈ ರೀತಿ ಮಹಾಪುರುಷರ ಜಯಂತಿಯ ಹಿನ್ನೆಲೆಯಲ್ಲಿ ಇಲ್ಲಿಗೆ ಬರುವಂಥ ಅಗತ್ಯ ಇರುವಂಥವ್ರಿಗೆ ಅನ್ನವನ್ನು ನೀಡುವಂಥ ಅವರ ಇದರಲ್ಲಿ ನಾವು ಸಹಯೋಗವನ್ನು ಕೊಂಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಪರಿಸರ ರೂರಲ್ ಅಭಿವೃದ್ಧಿ ಸಂಸ್ಥೆ ಅಧ್ಯಕ್ಷ Mangala Yogesh, doctor E C Ningarajagowda foundation ಉಪಾಧ್ಯಕ್ಷ ಲೋಹಿತ್ ಕುಮಾರ್, ಕಾರ್ಯದರ್ಶಿ ಅನಿಲ್ ಕುಮಾರ್ ಮತ್ತಿತರರು ಹಾಜರಿದ್ದರು.